ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 10ನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಒಣ ಮರದ ಗಿಳಿ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಕವಿ ಪರಿಚಯ, ಸಂದರ್ಭ ಎಲ್ಲವನ್ನು ನೋಡೋಣ ಮಕ್ಕಳ. ಮೊದಲನೇದಾಗಿ ಕವಿ ಪರಿಚಯ ನೋಡಿ. ಹೆಸರು ಅ ರಾ ಮಿತ್ರ, ಕಾಲ 1935, ಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು, ಕೃತಿ ಮಹಾಭಾರತ ಪಾತ್ರ ಸಂಗತಿಗಳು, ಕವಿಗಳ ಬೆನ್ನೇರಿ, ಕೈಲಾಸಂ, ಬದುಕು ಬರಹ. ಪ್ರಶಸ್ತಿಗಳು ನವರತ್ನ ರಾಮ್ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ಗೋರೂರು ಸಾಹಿತ್ಯ ಪ್ರಶಸ್ತಿ ಹಾಗೂ ಧರ್ಮಶ್ರೀ ನಗೆರಾಜ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ ಮಕ್ಕಳ. ಫಸ್ಟ್ ಹೆಡ್ಡಿಂಗ್ ನೋಡಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಬೇಡನು ಪ್ರಾಣಿಗಳನ್ನು ಕೊಲ್ಲಲು ಮಾಡುತ್ತಿದ್ದ ಉಪಾಯವೇನು? ಉತ್ತರ, ಬೇಡನು ಪ್ರಾಣಿಗಳನ್ನು ಕೊಲ್ಲಲು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಳ್ಳುವಂತಹ ಉಪಾಯವನ್ನು ಮಾಡುತ್ತಿದ್ದನು. ಪ್ರಶ್ನೆ 2, ವಿಷದ ಬಾಣವು ಮರಕ್ಕೆ ಹೇಗೆ ತಗುಲಿತು? ಉತ್ತರ, ಬೇಟೆಗಾರನು ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿದ್ದ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ ವಿಷಯುಕ್ತ ಬಾಣವನ್ನು ಎಳೆದು ಬಿಟ್ಟ. ಆದರೆ ಜಿಂಕೆ ಹಾರಿ ತಪ್ಪಿಸಿಕೊಂಡಿತು. ಹಾಗಾಗಿ ವಿಷದ ಬಾಣವು ಮರಕ್ಕೆ ತಗುಲಿತು. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 3, ವಿಷದ ಬಾಣವು ಮರಕ್ಕೆ ತಗುಲಿದ್ದರಿಂದಾದ ಪರಿಣಾಮವೇನು? ಉತ್ತರ, ವಿಷದ ಬಾಣವು ಮರಕ್ಕೆ ತಗುಲಿದ್ದ ಪರಿಣಾಮ ಆ ಮರವು ಒಣಗಿ ನಿಂತಿತು. ಅದರ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾಯಿತು. ನೆಕ್ಸ್ಟ್ ನೋಡಿ, ಪ್ರಶ್ನೆ 4, ಗಿಳಿಯನ್ನು ಕಂಡು ಇಂದ್ರನಿಗೆ ಆಶ್ಚರ್ಯವಾದದ್ದು ಏಕೆ? ಉತ್ತರ, ಗಿಳಿಯು ವಾಸ ಮಾಡುತ್ತಿದ್ದ ಮರವು ಹಣ್ಣು, ಹೂವು, ಹಸಿರಿಲ್ಲದೆ ಒಣಗಿ ಹೋಗಿದ್ದರೂ ಗಿಳಿಯು ಬೇರೆ ಮರದತ್ತ ಹೋಗದೆ ಅಲ್ಲಿಯೇ ವಾಸ ಮಾಡುತ್ತಿರುವುದನ್ನು ನೋಡಿ ಇಂದ್ರನಿಗೆ ಆಶ್ಚರ್ಯವಾಯಿತು. ನೆಕ್ಸ್ಟ್ ಪ್ರಶ್ನೆ 5, ಗಿಳಿಯ ಯಾವ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು? ಉತ್ತರ, ಗಿಳಿಯ ತತ್ವನಿಷ್ಠೆಯ ಗುಣವನ್ನು ಇಂದ್ರನು ಮೆಚ್ಚಿಕೊಂಡನು. ಪ್ರಶ್ನೆ 6, ಇಂದ್ರನು ತನಗಾದ ಸಂತೋಷವನ್ನು ಯಾವ ರೀತಿ ಪ್ರಕಟಿಸಿದನು? ಉತ್ತರ, ಇಂದ್ರನು ಗಿಳಿಗೆ ಏನಾದರೂ ವರವನ್ನು ಕೊಡಬೇಕೆಂದು ತೀರ್ಮಾನಿಸಿ ತನಗಾದ ಸಂತೋಷವನ್ನು ಪ್ರಕಟಿಸಿದನು.
ನೆಕ್ಸ್ಟ್ ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಮರವನ್ನು ಬಿಟ್ಟು ಹೋಗದೆ ಇರಲು ಗಿಳಿಯು ನೀಡಿದ ಸಮರ್ಥನೆ ಏನು? ಉತ್ತರ, ಹಲವಾರು ವರ್ಷದಿಂದ ಈ ಮರ ನನಗೆ ಆಶ್ರಯ ನೀಡಿದೆ, ಹಣ್ಣು ಕೊಟ್ಟಿದೆ, ಹಸಿರು ಬಣ್ಣದಿಂದ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ. ಆದರೆ ಈಗ ದುರದೃಷ್ಟದಿಂದ ರೋಗಕ್ಕೆ ಒಳಗಾಗಿ ಒಣಗಿದೆ. ಈಗ ಅದರ ಸ್ಥಿತಿ ಹೀಗಾಯಿತೆಂದು ನಾನು ಅದನ್ನು ಬಿಟ್ಟು ಬೇರೆ ಮರಕ್ಕೆ ಹೋಗಿ ಉಪಕಾರಗೇಡಿ ಆಗಲಾರೆ. ಅದಕ್ಕೆ ಒಳ್ಳೆಯ ದಿನ ಬರಲಿ ಎಂದು ಬಯಸುತ್ತಾ ಇಲ್ಲಿಯೇ ಇರುತ್ತೇನೆ ಎಂದು ಗಿಳಿಯು ತಾನು ಅಲ್ಲಿಯೇ ಇರುವುದಕ್ಕೆ ಸಮರ್ಥನೆ ನೀಡಿತು. ಪ್ರಶ್ನೆ 2, ಸಾಮಾನ್ಯವಾದ ಲೋಕಪರಿವರ್ತನೆ ಯಾವುದು? ಉತ್ತರ, ಸಂಪತ್ತು, ಸೌಲಭ್ಯ, ಸುಖವಿರುವವರಿಗೆ ಅಂಥವರೊಡನೆ ಇರುವುದು, ಅವುಗಳ ಲಾಭವನ್ನು ಪಡೆಯುವುದು. ಕಾರಣಾಂತರಗಳಿಂದ ಅವರಿಗೆ ಬಡತನ ಬಂದರೆ, ಕಷ್ಟಗಳು ತಲೆದೋರಿದರೆ ಅವರ ಸಹವಾಸವನ್ನು ತೊರೆದು ಬೇರೆ ಹೋಗುವುದು ಸಾಮಾನ್ಯವಾದ ಲೋಕ ಪರಿವರ್ತನೆಯಾಗಿದೆ. ನೆಕ್ಸ್ಟ್ ನೋಡಿ ಮಕ್ಕಳ, ಪ್ರಶ್ನೆ 3, ಗಿಳಿಯು ಇಂದ್ರನನ್ನು ಯಾವ ವರ ಕೇಳಿತು? ಉತ್ತರ, ಗಿಳಿಯು ಇಂದ್ರನನ್ನು ಈ ಮರವು ಮೊದಲಿನಂತೆ ಹಸಿರಿನಿಂದ ನಳನಳಿಸುವ, ಫಲಪುಷ್ಪ ಭಾರದಿಂದ ಬೀಗುವ, ನೆರಳು ಕೊಡುವ ವರವನ್ನು ದಯಪಾಲಿಸು ಎಂದು ವರ ಕೇಳಿತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ 1, ಗಿಳಿಯು ಪರಹಿತಾಕಾಂಕ್ಷಿ ಎನಿಸಿಕೊಂಡಿದ್ದು ಹೇಗೆ? ಉತ್ತರ, ಗಿಳಿಯು ಬಹಳ ಕಾಲದಿಂದಲೂ ಒಂದು ಮರದ ಪೊಟರೆಯಲ್ಲಿ ವಾಸ ಮಾಡುತ್ತಿತ್ತು. ಆ ಮರವು ಹೂವು, ಹಣ್ಣು, ಹಸಿರಿನಿಂದ ತುಂಬಿ ನಳನಳಿಸುತ್ತಿತ್ತು. ಆದರೆ ಒಬ್ಬ ಬೇಡನು ಪ್ರಯೋಗಿಸಿದ ವಿಷ ಬಾಣದ ಪ್ರಭಾವದಿಂದ ಮರವು ಒಣಗಿತು. ಅದರ ಹಸಿರು ಹಣ್ಣು, ಹೂವು ಯಾವುದೂ ಉಳಿಯಲಿಲ್ಲ. ಮರವು ಒಣಗಿದರೂ ಗಿಳಿಯು ತನ್ನ ವಾಸಸ್ಥಳವನ್ನು ಬದಲಾಯಿಸಲಿಲ್ಲ. ಹಣ್ಣು, ಹೂವು, ಹಸಿರು ತುಂಬಿದ ಬೇರೆ ಮರವನ್ನು ಹುಡುಕಿಕೊಂಡು ಹೋಗಲಿಲ್ಲ. ಅದು ಆಹಾರವನ್ನು ಅರಸಿ ಬೇರೆ ಕಡೆಗೆ ಹೋದರೂ ವಾಸ ಮಾಡಲು ಒಣಮರದ ಪೊಟರೆಗೆ ಬರುತ್ತಿತ್ತು. ಅನೇಕ ವರ್ಷಗಳಿಂದ ಆಸರೆ, ಆಹಾರ, ನೆರಳನ್ನು, ನಲಿವನ್ನು ಈ ಮರವು ತನಗೆ ಕೊಟ್ಟಿದೆ. ಆದರೆ ಅದೀಗ ಒಣಗಿದೆ, ಕಷ್ಟಕಾಲ ಬಂದಿದೆ ಎಂದು ಮರವನ್ನು ಬಿಟ್ಟು ಬೇರೆ ಹೋಗುವುದು ಉಪಕಾರಕ್ಕೆ ದ್ರೋಹ ಮಾಡಿದಂತೆ ಆಗುತ್ತದೆ. ಸುಖದ ಸಮಯದಲ್ಲಿ ಜೊತೆಗಿದ್ದವರು ಕಷ್ಟಕಾಲದಲ್ಲೂ ಜೊತೆಗಿರಬೇಕು ಎಂದು ನಿರ್ಧರಿಸಿದ ಆ ಗಿಳಿ ಹಾಗೆಯೇ ನಡೆದುಕೊಂಡಿತು. ಈ ಎಲ್ಲ ಅಂಶಗಳಿಂದ ಗಿಳಿಯು ಪರಹಿತಾಕಾಂಕ್ಷಿ ಎನಿಸಿಕೊಂಡಿತು. ಮುಂದಿನ ಪ್ರಶ್ನೆ ನೋಡಿ ಮಕ್ಕಳ, ಗಿಳಿಯ ವರ್ತನೆಯಿಂದ ಮಾನವರಾದ ನಾವು ಕಲಿಯಬೇಕಾದ ಗುಣಗಳೇನು? ಉತ್ತರ ನೋಡಿ, ಫಲ ಪುಷ್ಪ ಹಸಿರುಗಳಿಂದ ತುಂಬಿದ್ದ ಮರ ಪೊಟರೆಯಲ್ಲಿ ಗಿಳಿ ಬಹಳ ಕಾಲದಿಂದ ವಾಸ ಮಾಡುತ್ತಿತ್ತು. ಬೇಡನ ವಿಷದ ಬಾಣ ತಾಕಿ ಆ ಮರವು ಒಣಗಿತು. ಹಣ್ಣು, ಹೂವು, ಹಸಿರು ಎಲ್ಲವೂ ಮಾಯವಾದವು. ಆಗ ಆ ಗಿಳಿಯು ಬೇರೊಂದು ಫಲಭರಿತ ಮರವನ್ನು ಹುಡುಕಿಕೊಂಡು ಹೋಗಬಹುದಾಗಿತ್ತು. ಆದರೆ ಅದು ಹಾಗೆ ಮಾಡಲಿಲ್ಲ. ಹಾಗೆ ಮಾಡುವುದು ಒಳ್ಳೆಯ ಲಕ್ಷಣವಲ್ಲ ಎಂದು ತಿಳಿಯಿತು. ಸುಖದ ಕಾಲದಲ್ಲಿ ಜೊತೆಗಿದ್ದವರು ಕಷ್ಟದ ಕಾಲದಲ್ಲೂ ಜೊತೆಗಿರಬೇಕು, ದೂರ ಸರಿಯಬಾರದು. ಕಷ್ಟ ಕಳೆದು ಸುಖ ಬರಲೆಂದು, ನೋಡಿ ಇಲ್ಲಿ, ಕಷ್ಟ ಕಳೆದು ಸುಖ ಬರಲೆಂದು ಹಾರೈಸಬೇಕು ಎಂದು ಆ ಗಿಳಿಯು ತಿಳಿದುಕೊಂಡಿತು. ಇಂದ್ರನು ಅದರ ನುಡಿಯನ್ನು ಮೆಚ್ಚಿ ವರವನ್ನು ಕೊಡಲು ಬಯಸಿದಾಗ ಅದು ತನಗಾಗಿ ಏನನ್ನೂ ಕೇಳಲಿಲ್ಲ. ಒಣಮರ ಚಿಗುರಲಿ, ಫಲಪುಷ್ಪಭರಿತವಾಗಿ ಮೊದಲಿನ ಸ್ಥಿತಿ ತಲುಪುವಂತಾಗಲಿ ಎಂದು ಅಪೇಕ್ಷಿಸಿತು. ಮನುಷ್ಯನೂ ಕೂಡ ಉಪಕಾರವನ್ನು ಸ್ಮರಿಸಬೇಕು, ಕೃತಜ್ಞನಾಗಿರಬೇಕು. ಸುಖ ಸಂಪತ್ತುಗಳಿದ್ದಾಗ ಜೊತೆಗಿದ್ದು ನಕ್ಕು ನಲಿದು ಅವರಿಗೆ ಕಷ್ಟ ಬಂದಾಗ, ಬಡತನ ಬಂದಾಗ ದೂರ ಸರಿಯಬಾರದು, ಕೆಡುಕನ್ನು ಬಯಸಬಾರದು. ಕಷ್ಟ ಕಳೆಯಲಿ, ಒಳ್ಳೆಯ ದಿನಗಳು ಬರಲಿ ಎಂದು ಬಯಸಬೇಕು. ಸ್ವಾರ್ಥಿಯಾಗಬಾರದು, ಪರಾರ್ಥಿಯಾಗಬೇಕು. ತನಗೇ ಲಾಭ ದೊರೆಯುವ ಸಂದರ್ಭ ಒದಗಿದಾಗಲೂ ಅದನ್ನು ಪರರಿಗೆ, ಕಷ್ಟದಲ್ಲಿರುವವರಿಗೆ ಲಭಿಸುವಂತೆ ನೋಡಬೇಕು ಎನ್ನುವ ಗುಣಗಳನ್ನು ಗಿಳಿಯ ವರ್ತನೆಯಿಂದ ಮಾನವನು ಕಲಿಯಬೇಕಾದ ಗುಣಗಳಾಗಿವೆ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಸಂದರ್ಭದೊಂದಿಗೆ ವಿವರಿಸಿ. ಮೊದಲನೇದಾಗಿ, ಇಂಥ ಒಣ ಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ? ಆಯ್ಕೆ, ಈ ವಾಕ್ಯವನ್ನು ಅ ರಾ ಮಿತ್ರರು ಬರೆದಿರುವ ಮಹಾಭಾರತ ಪಾಠ ಸಂಗತಿಗಳು ಪುಸ್ತಕದಿಂದ ಆರಿಸಲಾದ ಒಣ ಮರದ ಗಿಳಿ ಎಂಬ ಪಾಠದಿಂದ ಆಯ್ಕೆ ಮಾಡಲಾಗಿದೆ. ಸಂದರ್ಭ, ಗಿಳಿಯು ಒಣಗಿದ ಮರದ ಪೊಟರೆಯಲ್ಲೇ ವಾಸ ಮಾಡುತ್ತಿತ್ತು. ಸಾಮಾನ್ಯವಾಗಿ ಪಕ್ಷಿಗಳು ಮರ ಒಣಗಿ ಹಣ್ಣು ಹಂಪಲು ನೆರಳು ಸಿಗದೇ ಇರುವಾಗ ಅವು ಸಿಕ್ಕುವಂತಹ ಸ್ಥಳಕ್ಕೆ ವಸತಿಯನ್ನು ಬದಲಾಯಿಸುತ್ತವೆ. ಈ ಗಿಳಿ ಹಾಗೆ ಮಾಡದೆ ಆ ಒಣಮರದಲ್ಲಿ ಇರುವುದನ್ನು ಕಂಡ ಇಂದ್ರ ಆಶ್ಚರ್ಯಗೊಂಡ ಸಂದರ್ಭದಲ್ಲಿ ಗಿಳಿಗೆ ಈ ಪ್ರಶ್ನೆಯನ್ನು ಕೇಳಿದನು.
ಸ್ವಾರಸ್ಯ: ಸಾಮಾನ್ಯವಾಗಿ ಜನರ ವರ್ತನೆಗೂ ಗಿಳಿಯ ನಡೆಗೂ ಇರುವ ಅಂತರ ಇಲ್ಲಿ ಬಹಳ ಸ್ವಾರಸ್ಯಕರವಾಗಿ ವ್ಯಕ್ತಗೊಂಡಿದೆ. ಸಂದರ್ಭ 2 ನೋಡಿ ಮಕ್ಕಳ. ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ. ಆಯ್ಕೆ: ಈ ವಾಕ್ಯವನ್ನು ಅ. ರಾ. ಮಿತ್ರರು ಬರೆದಿರುವ ಮಹಾಭಾರತ ಪಾತ್ರ ಸಂಗತಿಗಳು ಪುಸ್ತಕದಿಂದ ಆರಿಸಲಾದ ಒಣಮರದ ಗಿಳಿ ಎಂಬ ಪಾಠದಿಂದ ಆಯ್ಕೆ ಮಾಡಲಾಗಿದೆ. ಸಂದರ್ಭ: ಸಾಮಾನ್ಯರ ವರ್ತನೆಗಿಂತ ಭಿನ್ನವಾದ ಗಿಳಿಯ ನಡತೆಯನ್ನು ಹಾಗೂ ನಿಷ್ಠೆಯನ್ನು ಇಂದ್ರನು ಮೆಚ್ಚಿಕೊಂಡ. ಪರರ ಹಿತವನ್ನೇ ಬಯಸುವ ಗಿಳಿಗೆ ಅದು ಕೇಳಿದ ವರವನ್ನು ಕೊಡಬೇಕೆಂದು ನಿರ್ಧರಿಸಿದ. ಅದು ಕೇಳಿದ ವರವನ್ನು ಮಕ್ಕಳ, ಇದು ಕೇಳಿದ ವರವನ್ನು ಕೊಡಬೇಕೆಂದು ನಿರ್ಧರಿಸಿದ. ಈ ಸಂದರ್ಭದಲ್ಲಿ ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ ಎಂದು ಗಿಳಿಗೆ ಈ ಮಾತನ್ನು ಇಂದ್ರನು ಹೇಳಿದನು. ಸ್ವಾರಸ್ಯ ನೋಡಿ ಮಕ್ಕಳ. ಇಂದ್ರನ ಈ ಹೇಳಿಕೆಯಲ್ಲಿ ಗಿಳಿಯ ವಿಚಾರದಲ್ಲಿ ಅವನ ಮೆಚ್ಚುಗೆಯೊಂದಿಗೆ ಅದು ಏನನ್ನು ಕೇಳಿದರೂ ಕೊಡುವ ಔದಾರ್ಯವೂ ತೋರುವಂತಿರುವುದು ಸ್ವಾರಸ್ಯಕರವಾಗಿದೆ. ಸಂದರ್ಭ 3 ನೋಡಿ ಮಕ್ಕಳ. ಅದರ ಈಗಿನ ಅವ್ಯವಸ್ಥೆಯನ್ನು ನಾನು ನೋಡಲಾರೆ. ಆಯ್ಕೆ: ಈ ವಾಕ್ಯವನ್ನು ಅ. ರಾ. ಮಿತ್ರರು ಬರೆದಿರುವ ಮಹಾಭಾರತ ಪಾತ್ರ ಸಂಗತಿಗಳು ಪುಸ್ತಕದಿಂದ ಆರಿಸಲಾದ ಒಣಮರದ ಗಿಳಿ ಎಂಬ ಪಾಠದಿಂದ ಆಯ್ಕೆ ಮಾಡಲಾಗಿದೆ. ಸಂದರ್ಭ: ಇಂದ್ರನು ಗಿಳಿಗೆ ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ ಎಂದು ಹೇಳಿದಾಗ ಗಿಳಿಯು ತನಗಾಗಿ ಏನನ್ನೂ ಕೇಳಲಿಲ್ಲ. ಆ ಒಣಮರಕ್ಕೆ ಅದರ ಹಿಂದಿನ ಸ್ಥಿತಿ ಬರಲಿ, ಹೂವು ಎಲೆಗಳಿಂದ ತುಂಬಿ ನಲಿಯುವಂತಾಗಲಿ ಎಂದು ಕೇಳಿಕೊಂಡ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ ನೋಡಿ ಮಕ್ಕಳ. ಮರದ ಮೊದಲಿನ ಸ್ಥಿತಿಯನ್ನು ಕಂಡ ನನಗೆ ಈಗಿನ ಅದರ ಸ್ಥಿತಿಯನ್ನು ನೋಡಲು ಸಾಧ್ಯವಾಗುತ್ತಿಲ್ಲ ಎಂಬ ಮಾತು ಅದರ ಪರಾನುಕಂಪವನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಫಸ್ಟ್ ಹೆಡ್ಡಿಂಗ್ ನೋಡಿ, ಅದರಲ್ಲಿ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಮೊದಲನೇದಾಗಿ ಆಶ್ರಯ ಅಂದರೆ ಆಸರೆ, ವರ್ಣ ಅಂದರೆ ಬಣ್ಣ. ಎರಡನೇದಾಗಿ ಉಪಕಾರ, ಅಪಕಾರ. ಇದು ವಿರುದ್ಧಾರ್ಥಕ ಪದವನ್ನು ಕೊಟ್ಟಿದ್ದಾರೆ ಮಕ್ಕಳ. ಅದೃಷ್ಟ, ದುರಾದೃಷ್ಟ. ಗುರಿಯಾಗು ಆಗಮ ಸಂಧಿ. ಪರಾಹಿತಕಾಂಕ್ಷಿ ಯಾವ ಸಂಧಿ ಮಕ್ಕಳ?
ಸವರ್ಣ ದೀರ್ಘ ಸಂಧಿ. ಜಿಂಕೆ ರೂಢನಾಮ ಆಗುತ್ತೆ. ಇಂದ್ರ ಯಾವ ನಾಮ? ಅಂಕಿತನಾಮ. ಕೃತಜ್ಞತೆ ಅಂದರೆ ಉಪಕಾರ ಸ್ಮರಣೆ. ಕೃತಜ್ಞತೆ ಅಂದರೆ ಉಪಕಾರ ಮರೆಯುವಿಕೆ. ಮಕ್ಕಳ, ಇಲ್ಲಿ ಸ್ಪೆಲ್ಲಿಂಗು ಡಿಫರ್ ಆಗುತ್ತೆ ನೋಡಿ. ಇಲ್ಲಿ ಜ್ಞ ಅಂತ ಕೊಟ್ಟಿದ್ದಾರೆ, ಇಲ್ಲಿ ಗಗೆ ನಾ ಒತ್ತು ಕೊಟ್ಟಿದ್ದಾರೆ. ಓಕೆನಾ? ಇಂಗ್ಲೀಷಲ್ಲಿ ನಮಗಿರುತ್ತಲ್ವ same spelling, different different spellings ಬರುತ್ತೆ, ಸೇಮ್ ಪ್ರೊನೌನ್ಸಿಯೇಷನ್ ಬರುತ್ತಲ್ವಾ? ಆ ರೀತಿಯಾಗಿ ಸ್ವಲ್ಪ ಅಬ್ಸರ್ವ್ ಮಾಡಿ, ಈ ಅಕ್ಷರ ಮಾತ್ರ ಡಿಫರ್ ಆಗುತ್ತೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಕೆಳಗಿನ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ. ಬೆನ್ನಟ್ಟು, ಬೆನ್ನು ಪ್ಲಸ್ ಅಟ್ಟು, ಲೋಪಸಂಧಿ. ಬಾಣವನ್ನು, ಬಾಣ ಪ್ಲಸ್ ಅನ್ನು, ಆಗಮ ಸಂಧಿ. ಕಾಶಿಯಲ್ಲಿ, ಕಾಶಿ ಪ್ಲಸ್ ಅಲ್ಲಿ, ಆಗಮ ಸಂಧಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ರಾಯ ಅಂದರೆ ರಾಜ, ಸಿರಿ ಅಂದರೆ ಶ್ರೀ, ವರ್ಷ ಅಂದರೆ ವರುಷ, ಜನ್ಮ ಅಂದರೆ ಜನುಮ, ಆಶ್ಚರ್ಯ ಅಂದರೆ ಅಚ್ಚರಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕವನ್ನು ಬರೆಯಿರಿ. ರೋಗ ನಿರೋಗ, ಕೃತಜ್ಞ ಕೃತಜ್ಞ. ಪ್ರೊನೌನ್ಸಿಯೇಷನು ಸೇಮ್ ಮಕ್ಕಳ, ಉಚ್ಚಾರಣೆ ಸೇಮ್ ಬರುತ್ತೆ, ಅಕ್ಷರಗಳು ಮಾತ್ರ ಡಿಫರ್ ಆಗುತ್ತೆ, ನೋಡ್ಕೊಳ್ಳಿ. ಪರಹಿತ ಸ್ವಹಿತ, ಬಡತನ ಸಿರಿತನ, ಫಲ ವಿಫಲ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಪ್ರಯೋಗಿಸಿ ಬರೆಯಿರಿ. ಮೊದಲನೇದಾಗಿ ಉಪಕಾರ ಸ್ಮರಣೆ. ಯಾರಾದರೂ ನಮಗೆ ಉಪಕಾರ ಮಾಡಿದರೆ ಅದನ್ನು ಉಪಕಾರ ಸ್ಮರಣೆ ಅಂದರೆ ನೆನಪಿಸಿಕೊಳ್ಳುತ್ತಿರಬೇಕು. ಎರಡನೇದಾಗಿ ಪರಹಿತ. ನಾವು ನಮ್ಮ ಹಿತದ ಜೊತೆಗೆ ಪರರ ಹಿತವನ್ನು ಸಹ ನಾವು ಬಯಸಬೇಕು. ಕೃತಜ್ಞ. ನಮಗೆ ಉಪಕಾರ ಮಾಡಿದವರಿಗೆ ನಾವು ಸದಾ ಕೃತಜ್ಞರಾಗಿರಬೇಕು. ನೆಕ್ಸ್ಟ್ ನೋಡಿ ಮಕ್ಕಳ, ಸಮೃದ್ಧಿ. ಹಿತಮಿತವಾಗಿ ಮಳೆ ಬಂದರೆ ನಮ್ಮ ಬೆಳೆ ಬಂಗಾರದಂತೆ ಸಮೃದ್ಧಿಯಾಗಿ ಬೆಳೆಯುತ್ತದೆ. ಆಶ್ಚರ್ಯ. ಪ್ರಾಚೀನ ಕಾಲದ ಕಥೆಗಳನ್ನು ಕೇಳಿದರೆ ಕೆಲವೊಂದು ವಿಚಾರಗಳಿಗೆ ಆಶ್ಚರ್ಯವಾಗುತ್ತದೆ. ಸಂಪಾದಿಸು. ಚೆನ್ನಾಗಿ ಓದಿ ಒಳ್ಳೆಯ ಕೆಲಸ ಗಳಿಸಿಕೊಂಡರೆ ಒಳ್ಳೆಯ ಸಂಬಳವನ್ನು ಸಂಪಾದಿಸುತ್ತಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ. ಮಾದರಿಯಂತೆ ಗಾರ ಅಥವಾ ತನ ಪ್ರತ್ಯಯಗಳಿರುವ ಐದೈದು ಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಬೇಟೆಗಾರ, ಬಡತನ. ಇಲ್ಲಿ ಗಾರ ಉಪಯೋಗಿಸಿ ಮಾಡಿರುವಂಥ ಪದಗಳು ನೋಡಿ. ಮಾತುಗಾರ, ಛಲಗಾರ, ಮಾಟಗಾರ, ಬಳೆಗಾರ, ಮೋಸಗಾರ. ಇನ್ನು ನಿಮಗೆ ಬೇರೆ ವರ್ಡ್ಸ್ ಗೊತ್ತಿರೋ ಅದನ್ನು ಸಹ ಬರಿಬೋದು ಮಕ್ಕಳ.
ತನವನ್ನು ಉಪಯೋಗಿಸಿ ಬರೆದಿರುವಂಥ ಪದಗಳನ್ನ ನೋಡಿ ಮಕ್ಕಳ. ಮನೆತನ, ಸಿರಿತನ, ದೊಡ್ಡತನ, ಸಣ್ಣತನ, ಜಾಣತನ. ಇನ್ನೂ ಸಾಕಷ್ಟು ಪದಗಳಿರುತ್ತೆ ಮಕ್ಕಳ, ಬರಿಬೋದು. ಬಡತನ, ಆ ರೀತಿಯಾಗಿ ತುಂಬ ವರ್ಡ್ಸ್ ಇರುತ್ತೆ. ನೀವು ಅದನ್ನು ಸಹ ಪ್ರಾಕ್ಟೀಸ್ ಮಾಡ್ಬೋದು ಮಕ್ಕಳ. ಮಕ್ಕಳ, ಇಲ್ಲಿಗೆ ಒಣಮರದ ಗಿಳಿ ಈ ಒಂದು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪ್ರಶ್ನೋತ್ತರಗಳು, ಕವಿ ಪರಿಚಯ, ಸಂದರ್ಭ, ಆ್ಯಕ್ಟಿವಿಟೀಸು ಎಲ್ಲ ಮುಗ್ದಿದೆ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚ್ಕೊಳ್ಳಿ. ಇನ್ನೂ ಸಾಕಷ್ಟು ಸಬ್ಸ್ಕ್ರೈಬರ್ಸ್ನ ನಮಗೋಸ್ಕರ ತಂದ್ಕೊಡಿ. ಹಾಗೆ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡೋಣವಾ? Okay, take care, bye bye.